ಜೀವನದಲ್ಲಿ ನಿಮ್ಮ ಜೊತೆ ಇರೋ ವ್ಯಕ್ತಿಗಳ ನಿಜವಾದ ಮುಖ ತಿಳಿದುಕೊಳ್ಳಬೇಕು ಅಂದರೆ ಹೀಗೆ ಮಾಡಿ ಅಂತಾರೆ ಚಾಣಕ್ಯ. ಚಾಣಕ್ಯ ನೀತಿ: ಸರಿಯಾದ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಪ್ರತಿ ವ್ಯಕ್ತಿಯ ನಿಜವಾದ ಮುಖವನ್ನು ತಿಳಿಯಿರಿ. ಜನರ ವಿಧಗಳು. ಕೆಲವು ಜನರು ನಮ್ಮ ಜೀವನದಲ್ಲಿ ಸುಮ್ಮನೆ ಬಂದು ಕೆಲವು ದಿನಗಳ ಕಾಲ ಇದ್ದು ಹೋಗುತ್ತಾರೆ. ಕೆಲವರು ತಾತ್ಕಾಲಿಕವಾಗಿರುತ್ತಾರೆ. ಕೆಲವರು ಕಾರಣಗಳಿಂದಾಗಿ, ಕೆಲವರು ನಮ್ಮ ಸಂತೋಷವನ್ನು ತರುತ್ತಾರೆ. ಇನ್ನು ಕೆಲವರು ಶಾಶ್ವತವಾಗಿ ನಮ್ಮ ಜೊತೆಯೇ ಇರುತ್ತಾರೆ. ಎರಡು ರೀತಿಯ ಜನರು ನಮ್ಮ ಜೀವನದಲ್ಲಿ ಮುಖ್ಯವಾದವರು. ಪ್ರತಿಯೊಬ್ಬರಿಗೂ ಅವರದೇ ಆದ ಪಾತ್ರವಿದೆ. ಕೆಲವರು ನಮ್ಮ ಜೀವನ ಪ್ರವೇಶಿಸಿ ಏನಾದರೂ ಕೊಡುಗೆ ನೀಡುತ್ತಾರೆ. ಇನ್ನು ಕೆಲವರು ಸಮಸ್ಯೆಗಳನ್ನು ಉಂಟುಮಾಡುತ್ತಾರೆ. ಸಮಸ್ಯೆಗಳನ್ನು ಉಂಟು ಮಾಡಿ ತೊಂದರೆಗಳನ್ನು ತಂದುಕೊಡುತ್ತಾರೆ. ಇನ್ನು ಕೆಲವರು ಅತಿದೊಡ್ಡ ಸಂತೋಷವನ್ನು ಕೊಂಡುತ್ತಾರೆ. ಕೆಲವರು ಸ್ವಲ್ಪ ಕಾಲ ಮಾತ್ರ ಉಳಿಯುವ ಮೂಲಕ ನಮ್ಮ ಜೀವನ ಪಾಠವನ್ನು ಕಲಿಸುತ್ತಾರೆ. ಮಾನವ ಅಸ್ತಿತ್ವದ ಮೂಲ. ಮಾನವರು ನಾವು ಪ್ರತ್ಯೇಕವಾಗಿ ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ಸಂಬಂಧಗಳನ್ನು ರೂಪಿಸಲು ಇತರ ಮಾನವರನ್ನು ಹುಡುಕುವುದು ಸಹಜ. ನಮ್ಮ ಅಸ್ತಿತ್ವದ ಆಧಾರದ ಮೇಲೆ ಈ ಸಂಬಂಧಗಳು ನಮಗೆ ಮುಖ್ಯವಾಗಿದೆ. ಸಮಾಜದಲ್ಲಿ ನಮ್ಮ ನಿಲುವನ್ನು ಅವರು ಗುರುತಿಸುತ್ತಾರೆ. ಅವರು ನಿಜಕ್ಕೂ ನಮ್ಮ ಕನ್ನಡಿ. ನಿಜವಾದ ನಿಮ್ಮವರು. ಚಾಣಕ್ಯನ ಪ್ರಕಾರ ಹಿಂದೊಂದು ಮುಂದೊಂದು ಮಾತನಾಡುವುದು. ಎಲ್ಲ ಸಂಬಂಧಗಳೂ ಮುಖ್ಯವಾಗಿಲ್ಲ, ಏಕೆಂದರೆ ಜನರು ಸಾಮಾನ್ಯವಾಗಿ ಪರಸ್ಪರ ಮುಂದೆ ಏನು ಹೇಳುತ್ತಾರೆ ಮತ್ತು ಅವರ ಬೆನ್ನಿನ ಹಿಂದೆ ಏನು ಮಾತನಾಡುತ್ತಾರೆ ಎರಡಕ್ಕೂ ವ್ಯತ್ಯಾಸವಿದೆ. ಜೀವನದಲ್ಲಿ ಜನರ ನಿಜವಾದ ಭಾವನೆಗಳನ್ನು ಕಂಡುಕೊಳ್ಳುವುದು ಕಠಿಣ. ಇದು ಸ್ನೇಹ ಅಥವಾ ಸಂಬಂಧವನ್ನು ಹಾಳು ಮಾಡಬಹುದು ಅಥವಾ ಮುರಿಯಬಹುದು. ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡದೇ ಇರುವವರು. ಜೀವನದಲ್ಲಿ ನಿಜವಾಗಿಯೂ ಯಾರು ನಿಮಗೆ ಆಪ್ತರಾಗಿರುತ್ತಾರೆಯೋ ಅವರು ನಿಮ್ಮ ಬಗ್ಗೆ ಕಾಳಜಿ ವಹಿಸುತ್ತಾರೆ. ನಿಮ್ಮ ಬಗ್ಗೆ ಎಂದಿಗೂ ಎಲ್ಲಿಯೂ ಕೆಟ್ಟದಾಗಿ ಮಾತನಾಡುವುದಿಲ್ಲ. ನಿಮ್ಮ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಎರಡು ಮುಖಗಳ ವ್ಯಕ್ತಿಗಳ ವಾಸ್ತವತೆಯು ಮುಂದಕ್ಕೆ ಬಂದೇ ಬರುತ್ತದೆ ಎಂದು ಮಹಾನ್ ಶಿಕ್ಷಕ, ಗುರು, ಮಾರ್ಗದರ್ಶಿ ಮತ್ತು ತಂತ್ರಜ್ಞಾನಿ ಚಾಣಕ್ಯ ಸಲಹೆ ನೀಡಿದ್ದಾರೆ. ಹಾಗಾದರೆ ಇವರ ಮಾತುಗಳು ಎಷ್ಟು ನಿಜ ಎಂದು ತಿಳಿದುಕೊಳ್ಳೋಣ ಬನ್ನಿ. ಆಪತ್ತಿಗಾದವನೇ ನಿಜವಾದ ಸ್ನೇಹಿತ. ನಿಜವಾದ ಸ್ನೇಹಿತರ ಬಗ್ಗೆ ಸಾರ್ವತ್ರಿಕ ಸತ್ಯ. ಸ್ನೇಹಿತ ತೊಂದರೆಗೊಳಗಾದಾಗ ಅಥವಾ ಕಷ್ಟಕರ ಸಮಯಗಳಲ್ಲಿ ಸಹಾಯ ಮಾಡುವವನೇ ನಿಜವಾದ ಸ್ನೇಹಿತ. ಕಷ್ಟಕಾಲದಲ್ಲಿ ಪ್ರಪಂಚವು ಅವನ ಮುಖವನ್ನು ತಿರುಗಿಸಿದಾಗ ನಿಮ್ಮ ನಿಜವಾದ ಸ್ನೇಹಿತರು ನಿಮ್ಮ ಬಳಿ ಬರುತ್ತಾರೆ. ಧೈರ್ಯಶಾಲಿಯಾಗಿ ನಿಮ್ಮ ಜೊತೆಯಲ್ಲೇ ಇರುವ. ಯುದ್ಧದ ಸಮಯದಲ್ಲಿ ನಿಜವಾಗಿಯೂ ಧೈರ್ಯಶಾಲಿ ಯೋಧ ಅಥವಾ ವ್ಯಕ್ತಿಯನ್ನು ಗುರುತಿಸುವಂತೆ ಶತ್ರು ನಿಮ್ಮನ್ನು ನಾಶ ಮಾಡಲು ಹೊರಟಾಗ ಶತ್ರುವಿನ ಜೊತೆ ಶಾಮೀಲಾಗದೆ ಧೈರ್ಯಶಾಲಿಯಾಗಿ ನಿಮ್ಮ ಜೊತೆಯಲ್ಲೇ ಇರುವವನು ಸ್ನೇಹಿತ. ಹಣ ಇತರ ಸಂಪತ್ತಿಗೆ ಸೋಲದೇ ಇರುವವ.
ಹಣ ಇತರ ಸಂಪತ್ತಿಗೆ ಸೋತು ನಿಮ್ಮ ವಿರುದ್ಧ ಷಡ್ಯಂತ್ರ ಹಣೆಯಂತೆ ಇರುವವನು ನಿಜವಾದ ಸ್ನೇಹಿತ. ಮಾನಸಿಕ ವೇದನೆಯಲ್ಲಿ ಜೊತೆಗಿರುವವರು. ಸುಖ ಜೀವನದಲ್ಲಿ ಮಾತ್ರವಲ್ಲ, ನಮ್ಮ ಕಷ್ಟಗಳನ್ನು ಸರಿಯಾಗಿ ಹಂಚಿಕೊಂಡು ನಮ್ಮನ್ನು ಮೊದಲಿನ ಸ್ಥಿತಿಗೆ ತರುವವನೇ ನಿಜವಾದ ಸ್ನೇಹಿತ. ಸಂಗಾತಿಯ ಸಂಬಂಧ. ಜೀವನದಲ್ಲಿ ಸ್ನೇಹಿತರು ಮಹತ್ವವಾಗಿರುವಂತೆ ಒಬ್ಬ ಜೀವನ ಸಂಗಾತಿಯು ಒಬ್ಬರ ಯಶಸ್ಸು ಮತ್ತು ವೈಫಲ್ಯಗಳಿಗೆ ಕಿಳಿಯನ್ನು ಹೊಂದಿರುತ್ತಾರೆ. ಅವನು ಅವಳು ಬೆಂಬಲದಿಂದ ಜೀವನವು ಅದ್ಭುತವಾಗಿರಬಹುದು ಅಥವಾ ಶೋಚನೀಯವಾಗಿರಬಹುದು. ಏನು ಇಲ್ಲದಾಗ ಜೊತೆಗಿರುವವರು. ಕೇವಲ ಅಧಿಕಾರ, ಹಣದ ಸಲುವಾಗಿ ಜೊತೆಯಲ್ಲಿ ಕೆಲವರು ಇರುತ್ತಾರೆ. ಅಂಥವರನ್ನು ನಂಬಬಾರದು. ಏನು ಇಲ್ಲದಾಗಲೂ ಜೊತೆಗಿರುವವರು ನಿಜವಾದ ಸ್ನೇಹಿತರು.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.